ದಿವಸ ನಮ್ಮ ಹುಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಲ್ತಾನ್ಪುರ್ ಗ್ರಾಮದಲ್ಲಿ ಈಗಾಗಲೇ ಒಂದು ಮಗು ಮಾರಾಟ ಪ್ರಕರಣವನ್ನು ನಮ್ಮ ಹುಕ್ಕೇರಿ ಪೊಲೀಸರು ಯೋಚಿಸಿದರು ಅದೇ ರೀತಿಯಾಗಿ ಅದೇ ಸುಲ್ತಾನ್ಪುರ್ನಲ್ಲಿ ಮತ್ತೊಂದು ನಮಗೆ ಮಾಹಿತಿ ಬಂದಿತ್ತು ನನಗೆ ಮೊಬೈಲ್ ಮತ್ತೊಂದು ಮಗುವನ್ನು ಇದೇ ರೀತಿಯಾಗಿ ಮಾರಾಟ ನೋಡಿ ಆಗಿರುವ ಸಾಧ್ಯತೆ ಇದೆ ಆ ವಿಚಾರವಾಗಿ ಯಾವ ಮಗು ಮಾರಾಟ ಆಗಿದೆಯೋ ಅವರ ಸ್ವಂತ ತಾಯಿಯನ್ನು ನಮ್ಮ ಪೊಲೀಸರು ಸಂಪರ್ಕಿಸಿ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟನ್ನು ತೆಗೆದುಕೊಂಡು ತನಿಖೆಯನ್ನು ಈ ಒಂದು ಘಟನೆಯಲ್ಲೂ ಕೂಡ ಈ ಮುಂಚೆ ಆದ ರೀತಿಯಲ್ಲಿಯೇ ಸ್ವಂತ ತಾಯಿ ಎರಡನೇ ಮದುವೆ ಆಗಿದ್ದು ಇವಳ ಗಂಡ ಕೂಡ ಎರಡನೇ ಮದುವೆ ಐದು ವರ್ಷದ ಗಂಡು ಮಗು ಇತ್ತು ಆ ಮಗುವಿನ ಲಾಲ್ನೇ ಪೋಷಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಬ್ಳ ಮಹಿಳೆ ಇವರಿಗೆ ಹೇಳ್ತಾಳೆ ಅವಳೆಸರು ಹೆಸರು ಇನ್ಸಿಡೆಂಟಲ್ಲಿ ಸಂಗೀತ ಅಂತ ಹೇಳಿ ಯಾಕಂದರೆ ನಮಗೆ ಹಿಂದೆ ನಮ್ಮ ಪ್ರಕರಣದಲ್ಲಿ ಇಬ್ಬರು ಸಂಗೀತಗಳು ಸಿಕ್ಕಿದ್ರು ಈ ಪ್ರಕರಣದಲ್ಲೂ ಕೂಡ ಇಬ್ಬರು ಸಂಗೀತಗಳಿದ್ದಾರೆ ಬಟ್ ಇವರಿಗೂ ಅವ್ರಿಗೂ ಸಂಗೀತ ಅನ್ನೋಂಥ ಗಡಿಂಗ್ಳದಲ್ಲಿರ್ತಕ್ಕಂಥ ಮಹಿಳೆಗೆ ಕೊಡ್ತಾರೆ ಯಾಕಂದರೆ ಸ್ವಂತ ತಾಯಿಯ ತಾಯಿ ಏನಿದ್ದಾಳೆ ಈ ಮಗುವಿನ ತಾಯಿ ಅವಳ ಊರು ಕೂಡ ಕೊರಗಿನ ಸೊ ಅಲ್ಲಿಯೇ ಪರಿಚಯ ಆಗಿ ಅಲ್ಲಿ ಒಂದು ಮಗುವನ್ನು ನೋಡ್ಕೊಳ್ಳೋಕ್ಕೆ ಕೊಟ್ಟಿರ್ತಾರೆ ಈ ಸಂಗೀತ ಅನ್ನುವಂಥ ಮಹಿಳೆ ಮುಂದೆ ರತ್ನಗಿರಿ ಜಿಲ್ಲೆಯ ಚಿಕ್ಕಳೂರು ತಾಲೂಕಿನ ನಿವಳಿ ಗ್ರಾಮದಲ್ಲಿರ್ತಕ್ಕಂಥ ಒಬ್ಬರು ಗಂಡ ಹೆಂಡತಿಯರಿಗೆ ಈ ಮಗುವನ್ನು ಹ್ಯಾಂಡ್ ಓವರ್ ಮಾಡ್ತಾರೆ ಅವರು ಮೋಹನ್ ಬಾನಾಜಿ ತಾವ್ಡೆ ಅಂತ ಹೇಳಿ ಮತ್ತು ಸಂಗೀತ ಮೋಹನ್ ತಾವ್ಡೆ ಅಂತ ಇವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಅವರು ಇಂಟರ್ನಲ್ ಪಕ್ಕದಲ್ಲಿ ಅದೇ ಚಿಗ್ಳೂರು ತಾಲೂಕಿನ ಹೊರವಡೆ ಗ್ರಾಮದಲ್ಲಿ ಇಬ್ಬರು ಐವತ್ತು ಐವತ್ತೈದು ವರ್ಷದ ದಂಪತಿಗಳಿರ್ತಾರೆ ಅವರಿಗೆ ಮಕ್ಕಳಾಗಿ ಆ ಸಂದರ್ಭದಲ್ಲಿ ಇದು ಅವರಿಗೆ ಗೊತ್ತಾಗಿ ಇವರು ಆ ಮಗುವನ್ನು ಮೂರುವರೆ ಲಕ್ಷಕ್ಕೆ ಆ ಮಕ್ಕಳೆಲ್ಲರ ದಂಪತಿಗಳಿಗೆ ಮಾರಾಟ ಮಾಡ್ತಾರೆ ಆ ಮಕ್ಕಳ ದಂಪತಿಗಳು ಅನಕ್ಷರಸ್ಥರು ಮತ್ತು ಅವರಿಗೆ ಈ ಲೋಕಜ್ಞಾನದ ಅರಿವಿರೋದಿಲ್ಲ ಮತ್ತು ಕಾನೂನಿನ ಅರಿವಿರೋದಿಲ್ಲ ಹಾಗಾಗಿ ಅವರು ಮೂರರ ಲಕ್ಷ ಅಷ್ಟು ಒಂದು ಲೋಕಜ್ಞಾನ ಏನಿಕೊಂಡ್ರೆ ಏನಾದರೂ ಒಂದು ಬಳಸ್ಕೋಬೇಕು ಸೊ ಇವರು ಒಂದು ಫೇಕ್ ಬಾಂಡ್ ಪೇಪರ್ ಕ್ರಿಯೇಟ್ ಮಾಡಿ ಅವರಿಗೆ ಕಾನೂನು ಪ್ರಕಾರವಾಗಿ ದತ್ತು ಕೊಡುವ ರೀತಿಯಲ್ಲಿ ನಂಬಿಸಿ ಅವರು ಮೂರು ಲಕ್ಷ ಅವರಿಗೆ ಇನ್ಫ್ಯಾಕ್ಟ್ ನಮ್ಮ ಪೊಲೀಸರು ಅವ್ರ ಹತ್ರ ಹೋಗಿ ಆ ಮಗುವನ್ನು ವಶಪಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದಾಗ ಅವ್ರು ತುಂಬ ರೆಲೀಸ್ ಕೂಡ ಮಾಡ್ತಾರೆ ಯಾಕಂದರೆ ಅದನ್ನು ತಾವು ಸ್ವಂತ ಮಗುವಿನ ರೀತಿ ಅವನ್ನ ಅದನ್ನು ನೋಡ್ಕೊತಾರೆ ಆದರೆ ಅವರಿಗೆ ಈ ರೀತಿ ಆಗಿದೆ ಅಂತಂದಾಗ ಅವರು ಈ ಫೇಕ್ ಬಾಂಡ್ ಬೇಕಾದ್ರು ಕೂಡ ನಮಗೆ ನೋಡಿದ್ರು ಮಾಡ್ತಾರೆ ನಾವು ಅವ್ರಿಗೆ ತಿಳಿಸಿ ಹೇಳ್ತೀವಿ ನೋಡಿ ಈ ರೀತಿ ಅಲ್ಲ ಯಾವುದೇ ಒಂದು ಮಗುವನ್ನ ತಗೊಂಡು ಅದಕ್ಕೆ ಕಾನೂನಿನ ಒಂದು ಪ್ರಕ್ರಿಯೆ ಇಲ್ಲ ಅದಕ್ಕೆ ರಿಜಿಸ್ಟರ್ ಮಾಡಿಸ್ಕೊಂಡು ನ್ಯಾಯಾಲಯ ಮಾಡಿಸ್ಕೊಬೇಕು ಅಂತ ಮೇಲೆ ಅವರಿಗೆ ತಮ್ಮ ತಪ್ಪಿನ ಅರಿವಾಗುತ್ತೆ ಅಥವಾ ಅವರ ಮುಗಿದತೆ ಅರಿವಾಗುತ್ತೆ ಹೀಗೆ ಒಂದು ಮಟ್ಟಿನಲ್ಲಿ ನಮ್ಮ ಉಕೇರಿ ಪೊಲೀಸರು ಮತ್ತೊಂದು ಮಗು ಮಾರಾಟ ಪ್ರಕರಣವನ್ನು ಉಕೇರಿಯಿಂದ ಶುರುವಾಗಿರುವಂತಹ ರತ್ನಾಗಿರಿಯಲ್ಲಿ ಮಗುವನ್ನು ದೊರಕಿಸಿ ಮಗುವನ್ನು ಸಿಗಿನಂತೆ ಅನುಭವಕ್ಕೆ ಮನಲ್ಲಿ ಮೂರು ಜನ ಮತ್ತೊಂದು ಜಾಲ ಸರ್ ಇದು ಮತ್ತೊಂದು ಇದು ಎಷ್ಟು ಅಮೌಂಟಿಗೆ ಇದು ಮೂರುವರೆ ಸರ್ ಲಕ್ಷ್ಮೀ ಗೋಲ್ಬಾವ್ ಇದು ಚಿತ್ರದುರ್ಗ ತುಮಕೂರು ಕಡೆಯಲ್ಲಿ ಮಾಡಿದ್ದಾಳೆ ಅಂತ ಹೇಳಿ ಈ ರೀತಿ ನಮಗೆ ಇದು ಚಿತ್ರದುರ್ಗ ಬಂದಿದ್ದಾವೆ ನಾವೀಗಾಗಲೇ ಚಿತ್ರದುರ್ಗ ಮತ್ತೆ ನಮ್ಮ ತುಮಕೂರು ಜಿಲ್ಲಾ ಪೊಲೀಸರಿಗೆ ಈ ಈ ರೀತಿ ಒಬ್ಬಳು ಮಹಿಳೆಯನ್ನು ನಾವು ಅರೆಸ್ಟ್ ಮಾಡಿರೋದು ಮತ್ತು ಅವಳು ಯಾವ ರೀತಿ ಮಕ್ಕಳನ್ನ ಮಾರಾಟ ಮಾಡ್ತಾರೋ ಅಂತ ಮಾಹಿತಿಯನ್ನು ಅವರಿಗೆ ಕೊಟ್ಟಿದ್ದ ಸೊ ಅವರು ಅವ್ರ ಕಡೆಯಿಂದ ಏನಾದರೂ ನನಗೆ ಮಾಹಿತಿ ಬಂದಿದೆ ಅಂತ ಹೇಳಿ ಕೂಡ ಅವ್ರಿಗೆ ಹೇಳಿ ಅವ್ರು ಪರಿಶೀಲನೆ ಹಾಂ ಎರಡು ಅಕ್ಕ ಪಂಗಮನಿ ಹತ್ರ ಹೌದು ಎರಡು ಸಿದ್ಧಾಂತದಲ್ಲಿ